Hi hello, welcome back to my new vlog. ಅಲ್ಲಿ ಹೊಳೆ ಒಳಗಡೆ ಕಾಣಿಸ್ತಿದ್ಯಲ್ಲ, ಇದು ಸಾಗರಕಟ್ಟೆ. ಅಲ್ಲಿ ದೇವಸ್ಥಾನ ಚಿಕ್ಕದಾಗಿ ಕಾಣಿಸ್ತಿದ್ಯಲ್ಲ, ಆ ದೇವಸ್ಥಾನ ಬಂದು ನಿಜ ಫುಲ್ಲು ದೇವಸ್ಥಾನನೇ ಅದು. ಅರ್ಧ ಮುಳುಗೋಗಿದೆ. ಇನ್ನ ನೀರು ಮಳೆ ಅಂದ್ರೆ ಮಳೆ ಇರ್ಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಅಷ್ಟು ಕಾಣ್ತಿದೆ. ಅದು ಮಳೆ ಫುಲ್ಲು ಇದು ಹೊಳೆ ತುಂಬೋದ್ರಂತೂ ಆ ದೇವಸ್ಥಾನ ಕಾಣಿಸೋದೇ ಇಲ್ಲ. ಪುರಾತನವಾದ ದೇವಸ್ಥಾನ ಅದು. ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ನೋಡಿ. ಫುಲ್ಲು ನೀರಿಲ್ಲ ಅಂದಾಗಂತೂ ಇನ್ನೂ ಒಂಥರ ಇನ್ನ ಕೆಳಗಡೆನೇ ಇದೆ ದೇವಸ್ಥಾನ, ದೊಡ್ಡದಾಗೆ ಇದೆ ಸ್ವಲ್ಪ. ಅಂದ್ರೆ ನಾವ್ಯಾರು ಹೋಗಿಲ್ಲ. ಇಲ್ಲಿ ಸ್ವಲ್ಪ ಜನ ಹೇಳ್ತಾ ಇದ್ರು ದೇವಸ್ಥಾನ ಚೆನ್ನಾಗಿದೆ ಅಂತ ಹೇಳಿ. ಯಾವ ದೇವ್ರು ಅಂತ ಸರಿಯಾಗಿ ಗೊತ್ತಿಲ್ಲ. ನೋಡಿ ನೀರು ಸುಮಾರಾಗಿ ಬಂದಿದೆ. ಇನ್ನ ಮಳೆ ಟೈಮ್ ಆದ್ರಂತೂ ಫುಲ್ಲು ನೋಡೋಕೆ ಒಂದು ಆನಂದ. ಈ ಪ್ಲೇಸ್ನ ಸಖತ್ತಾಗಿದೆ. ನೋಡಿದ್ರಲ್ಲ, ನೀರ್ ಬಂದಾಗಂತೂ ಇನ್ನ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲಿಗಪ್ಪ ಹೋಗ್ತಿದೀವಿ ನಾವು ಅಂತ ಅಂದ್ರೆ ಮೈಸೂರಿಗೆ. ಸ್ವಲ್ಪ ನನ್ಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಒಂದು ಸ್ಕ್ಯಾನಿಂಗ್ ಬರ್ತಿದ್ರು ಮೈಸೂರಿಗೆನೆ. ಅದಕ್ಕೋಸ್ಕರ ಸ್ಕ್ಯಾನಿಂಗ್ ಮಾಡಿಸ್ಕೊ ಬರೋಣ ಅಂತ ಕುವೆಂಪು ನಗರಕ್ಕೆ ಹೋಗ್ತಿದೀವಿ. ತಿಂಡಿ ಬಾತ್ ತಿನ್ಕೊಂಡು ಇವಾಗ ನಾನು ರಾಜು ಹೊರಟ್ವಿ. ಫೈನಲಿ ಇಂಕಲ್ನ ಸಿಗ್ನಲ್ ದಾಟಿ ಬಂದ್ವಿ. ಇನ್ನೇನ್ ಸಿಟಿ ಹತ್ವಿ. ಟ್ರಾಫಿಕ್ಕು ಏನ್ ಮೈಸೂರಲ್ಲಿ ಎನಿ ಟೈಮ್ ಟ್ರಾಫಿಕ್ ಏನೇ, ಇವಾಗೇನು ಅಷ್ಟಿಲ್ಲ. ಅಂದ್ರೆ ಹೋಗ್ತಾ ಹೋಗ್ತಾ ಸಖತ್ತು ಟ್ರಾಫಿಕ್ಕು. ಬನ್ನಿ ತೋರಿಸ್ತೀನಿ. ಇನ್ನ ಟೂ ಕಿಲೋಮೀಟರ್ ಇದೆ. ಇನ್ನೇನ್ ಹತ್ತತ್ರ ಬಂದ್ವಿ. ಗೂಗಲ್ ಮ್ಯಾಪ್ ಹೋಗಿದೀವಿ. ಗೂಗಲ್ ಮ್ಯಾಪ್ ನಮಗೆ ತುಂಬಾ ಅನುಕೂಲ ಕೊಡುತ್ತೆ.
ಮಾಡಿಕ್ಕಿಲ್ಲ.
ಫೈನಲಿ ಜನನಿ ಫೀಟಲ್ ಕೇರ್ ಸೆಂಟರ್ಗೆ ಬಂದ್ವಿ. ಓಪನ್ ಇದೆ, ರಶ್ ಇಲ್ಲ ಅನ್ಸುತ್ತೆ. ಇವಾಗ ಒಳಗಡೆ ಹೋಗ್ಬೇಕು. ಅಲ್ಲಿ ನಿಲ್ಸಿದ್ದಾರೆ. ಬನ್ನಿ ರಾಜು.
ಇಲ್ಲಿ ನೋಡಿದ್ರೆ ತುಂಬ ಜನ ಅವರೇ ಅನ್ಕೊಂಡ್ರೆ ನೋಡಿ ಇಲ್ಲಿ ಎಲ್ಲ ಖಾಲಿ ಖಾಲಿ.
ಹೌದು,
ಪೂಜಾ ನೋಡಿ ಇಲ್ಲಿ.
ಫಾರ್ಮ್ ಕೊಟ್ಟಿದ್ರು, ಫಾರ್ಮ್ ಫಿಲಪ್ ಮಾಡೋಣ ಅಂತೇಳಿ ಫಾರ್ಮ್ ಫಿಲಪ್ ಮಾಡಿದ್ದೀನಿ.
ನಾನು ತುಂಬ ಜನ ಇರ್ತಾರೆ ಅನ್ಕೊಂಬಿಟ್ಟಿದೆ, ನೋಡಿದ್ರೆ ಇಬ್ಬರೇ ಕೂತಿರೋದಿಲ್ಲಿ. ಅಯ್ಯೋ,
ಅಲ್ಲಿ ಒಳಗಡೆ ಹೋಗಿರ್ತಾರೆ.
ಪೂಜಾ ಡಾಕ್ಟ್ರು ಬಂದಿಲ್ಲ ಅಂತ ವಾಕಿಂಗ್ ಮಾಡಿಸ್ತಾಳೆ ನೋಡಿ ನನ್ನ. ಆಯ್,
ಎಷ್ಟು ವಾತಾವರಣ ಚೆನ್ನಾಗಿದೆ ನೋಡು, ಹೊಂಗೆ ಮರ ಎಲ್ಲ.
ಈ ಮರ ಇರೋದಕ್ಕೆ ಎಷ್ಟು ತಂಪಾಗೈತೆ.
ಹ್ಞೂ
ನಾವು ಇವಳ ಜೊತೆ ವಾಕಿಂಗ್ ಮಾಡೋದು ಹಿಂಗೆ ಮೈಸೂರಿಗೆ ಬಂದ್ಬಿಟ್ಟು.
ಹೌದು,
ಹ್ಞೂ
ವಾಕ್ ಮಾಡಿದಷ್ಟು ಒಳ್ಳೇದು ಗೊತ್ತಾ, ಎಕ್ಸೆ ಎಕ್ಸಸೈಸ್ ಮಾಡ್ದಂಗಾಗುತ್ತೆ.
ವಾಕಂತೆ ಮಾಡಿ ಡೈಲಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಒನ್ ಅವರ್ ಆಯಿತು, ಇನ್ನೂ ಬಂದಿಲ್ಲ ಡಾಕ್ಟ್ರು. ನಾನು ಪೂಜಾ ನೋಡಿ ಇಲ್ಲಿ ಕಾಯ್ಕೊಂಡು ನಿಂತೀವಿ. ಆಲ್ರೆಡಿ ಜನ ಎಲ್ಲ ಬರ್ತಾವ್ರೆ. ನಾವು ಇಲ್ಲಿ ಹೋಗೋ ಬರ್ ಹಿಂಗೆ ಅಲ್ಲಿ ರೆಡಿ ಮಾಡ್ತಾಯಿದ್ರು ಗ್ಲಾಸ್ನ ಅದನ್ನೆಲ್ಲ ಹಾಕೋದ್ನೆಲ್ಲ ನೋಡ್ದೋ. ನೋಡಿ ಇಲ್ಲಿ ಇಲ್ಲಿ ರೆಡಿ ಮಾಡ್ತಾವ್ರೆ ರೋಡು.
ಎಷ್ಟು ಚೆನ್ನಾಗಿ ಫುಲ್ಲು ಗ್ಲಾನು.
ಹ್ಞೂ ನಾವಿನ್ನೂ ಕಾಯ್ಕೊಂಡು ಇಲ್ಲೇ ಕೂತೀವಿ. ಕೆಲ್ಸಕ್ಕೆ ಬೇರೆ ಟೈಮ್ ಆಯ್ತದೆ. ನಮ್ಮ ಕೆಲಸದ ಸೂಪರ್ವೈಸರು ರಜಾ ಕೊಡಲ್ಲ, ಸೆಕೆಂಡ್ ಆದರೂ ಬಾ ಅಂತಂದರು.
ಮನೆ ಇದೆಯಾ? ಅಲ್ಲಿ ಹೊರಗೆರೆಯವರು ಮೇಯ್ಸ್ಕೊತಾ ಇದಾರಂತೆ, ಹೊಸಗಳು ಬಿಟ್ಬಿಟ್ಟು
ನೋಡಿದ್ರಿನ್ನೂ ಇಲ್ಲಿ ಬಂದೇ ಇಲ್ಲ ನೋಡಿ. ಕಾಯ್ತಾ ಇದ್ವಿ ಎಲ್ಲ. ಹಾಸ್ಪಿಟ್ಲಿಗೆ ಬಂದ್ರೆ ಇದೇ ಗೋಳು.
ಸ್ವಿಚ್ ಆಫ್ ಆಗದೆ.
ಕೂತು ಕೂತು ಬೇಜಾರಾಗಿ ನನಗೂ ಸಾಕಾಗೋಯ್ತು. ಅದಕ್ಕೆ ಪೂಜನ್ನ ಕರ್ಕೊ ಬಂದಿರೋದು ನಾನೇ ಅಲ್ವಾ, ಅದಕ್ಕೆ ಅವಳ ಕೆಲೆ ಏನಾದ್ರು ತಿಂಡಿ ತರ್ಸ್ಕೊತಾ ಇದ್ದೀನಿ. ತತ್ತಾವಳೆ ನೋಡಿ ಇಲ್ಲಿ, ಏನೋ ಕುರ್ಕುರೆ ಚಿಪ್ಸ್ ಏನೋ ತತ್ತಾವಳೆ. ಬೇಜಾರಾಗ್ಬಿಟ್ಟಿದೆ ನನಗಂತೂ ಕೂತಿ.
ಐದು ರೂಪಾಯಿ ಇಲ್ಲ ಕಣೋ, ಹತ್ತು ರೂಪಾಯಿ ಇದು.
ನೋಡಿ ಹೇಳು, ಇವಳಂತ ಕಂಜೂಸ್ತಾನ ಯಾರು ಇದ್ದೀರ? ಐದು ರೂಪಾಯಿನ ಚಿಪ್ಸ್ ತರಕ್ ಹೋಗೋಳ ನನಗೆ.
ನೋ, ಐದು ರೂಪಾಯಿ ಚಿಪ್ಸ್ ಅಲ್ಲ, ಐದು ರೂಪಾಯಿ ಕುರ್ಕುರೆ ಇಲ್ಲ. ಇಲ್ಲಿ ನೋಡಿಲ್ಲ ಎಷ್ಟೈತೆ, ಬರೀ ಹತ್ತು ರೂಪಾಯಿದು.
ಸಾಕು ನೋಡಿ ಇಲ್ಲಿ ಹತ್ತು ರೂಪಾಯಿನ ತಂದವಳೆ ಕರ್ಕ ಬಂದಿರೋದಕ್ಕೆ.
ನನಗೆ ಹಂಗೆ ಹಂಗೆ ಹಂಗಾದ್ರೆ ನಾನು ಒಬ್ಳಿಗೇನೆ ಇದು
ಯಾ ಸೀಮೆ ಹೆಂಡ್ತಿ ಇವಳು.
ತೋರ್ಸ್ಕೊಂಡು ತೋರ್ಸ್ಕೊಂಡು ತಿಂತೀನಿ.
ಹತ್ತು ಗಂಟೆಗೆ ಬಂದಿರೋದು, ಟೈಮಿಗೆ ಹನ್ನೆರಡು ಗಂಟೆ ಆಯಿತು. ಬರೀ ಐದು ರೂಪಾಯಿಂದು ಚಿಪ್ಸು. ಯಾವ ಥರ ಇದು ಕಾಯ್ಕೊಂಡು
ಅಷ್ಟೇ ಎಷ್ಟೈತೆ ನೋ, ಹತ್ತು ರೂಪಾಯಿದು ಇಲ್ಲ, ಇಷ್ಟೇನೆ.
ತೋರಿಸಿ ಇಲ್ಲಿ ಯಾವ ಎಷ್ಟು
ಐದು ರೂಪಾಯಿದು ಯಾವುದೂ ಇಲ್ಲ ಅಲ್ಲಿ. ಹ್ಞೂ, ಫುಲ್ ನೋಡಿಲ್ಲ ನೋಡು.
ಕಾಣಿಸ್ತಾನೆ ಇಲ್ಲ. ಓ ಜಾಸ್ತಿ ಐತೆ ಬಿಡಿ.
ಬೇಕೋ ಬೇಡವೋ?
ನೋಡಿ ಇಲ್ಲಿ ಒಬ್ಳೆ ತಿಂತ ಕರ್ಕ ಬಂದಿರೋ ನಾನು ಕೆಲಸ ಬಿಟ್ಬಿಟ್ಟು ತಿನ್ನೋದು ಇವರು. ಅಯ್ಯೋ,
ಹೋಗ್ಲಿ ತಗೋ, ಹೊಟ್ಟೆ ನೋವು. ಹತ್ತುವರೆಗೆ ಬಂದ್ವಿ, ನೋಡಿದ್ರೆ ಹನ್ನೆರಡು ಮುಕ್ಕಾಲಾಗೋಯ್ತು. ರಾಜು ಬೇಗ ಕೆಲಸ ಆದರೆ ಇಲ್ಲಿ ಕೆಲ್ಸಕ್ಕೆ ಹೋಗೋಣ ಅಂತ I D ಕಾರ್ಡೆಲ್ಲ ತಗೊಬಂದು, ಸೊ ಲೇಟೇ ಆಗೋಯ್ತು. ಪಾಪ ಫೋನ್ ನೋಡ್ತಾ ಬೇಜಾರಾಗಿ ಕೂತ್ಬಿಟ್ಟವ್ರೆ. ಏನ್ರಿ ರಾಜು ಅವರೇ?
ಹಾಸ್ಪಿಟ್ಲು ಸವಾಸನೆ ಬೇಡ ನನಗೆ. ನೀನು ಬರೋದೇ ಇಲ್ಲ, ನಿಮ್ಮ ಅಪ್ಪನ ಕರ್ಕ ಬಾ ನೀನು.
ಹೌದಾ? ಹಾಂ, ಹಂಗೆ ಆಗೋಯ್ತಾ ಸುಮ್ಮನೆ?
ಸಾಕು.
ಓಹೋ,
ಯಾವನ್ ಬೇಕಪ್ಪ ಈ ಗೋಳು?
ಹ್ಞೂ ನೋಡಿ, ಎಲ್ಲಾನು ನಾವು ಅನ್ಭವಿಸೋದು. ತಾವು ಕಾಯ್ಕೊಂಡು ಕೂತ್ಕೊಂಡಿದ್ದಕ್ಕೆ ಇಷ್ಟೊಂದು ಬೇಸತ್ತೋಗ್ಬಿಟ್ಟವ್ರೆ ಪಾಪ.
ಸರಿ ನಡ್ರಿ, ಈಗ ಅಲ್ಲಿ ಕರಿತಾವ್ರೆ.
ಎದ್ ಬನ್ನಿ. ಫೈನಲಿ ಸ್ಕ್ಯಾನಿಂಗ್ ಎಲ್ಲ ಆಯಿತು, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು ಅಂತ ಹೇಳಿ ಓಡ್ತಾ ಇದ್ದೀವಿ. ಬೈಕು ತೆಗಿತಾ ಇದ್ದಾರೆ ರಾಜು ಅವರು. ಸಿಟಿ ಕಡೆ ಹೋಗೋಣ ಅಂತ ಹೇಳಿ ಸಿಟಿಗೆ ಹೋಗೋಣ. ಸಿಟಿ ಒಳಗಡೆ ಏನ್ ಚೆನ್ನಾಗಿ ನೋಡಿ, ನಿಜವಾಗ್ಲೂ ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನಮ್ಮ ಮೈಸೂರು ನಗರವನ್ನು ಸ್ವಚ್ಛ ನಗರ ಅಂತಾನೆ ಕರೀತಾರೆ. ನನ್ಗಂತೂ ಈ ಮರ ಗಿಡಗಳು ನೋಡ್ತಿದ್ರೆ ನಿಜ ಬೇಕು ಮನೆಗೆ ಅಂತ ಅನ್ಸೋದೇ ಇಲ್ಲ. ಆದ್ರೆ ನಮ್ಮಂತ ಸ್ವಲ್ಪ ಬಡತನದಲ್ಲಿರೋರ್ಗೆ ಈ ಸಿಟಿ ಸಿಟಿಲಿ ಅಷ್ಟು ಜೀವನ ಮಾಡಕ್ ಕಷ್ಟ. ಎಷ್ಟ್ ಚೆನ್ನಾಗಿ ಬೆಳೆಸಿದ್ದಾರೆ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಟ್ರೈನ್ ಬರುತ್ತೆ ಅಂತ ಹೇಳಿ ಗೇಟ್ ಹಾಕ್ಬಿಟ್ಟಿದ್ದಾರೆ. ಸೊ ಇಲ್ಲೇ ವೇಟ್ ಮಾಡ್ತಾ ನಿಂತಿದ್ದೀವಿ. ಟ್ರೈನ್ ಯಾವಾಗ ಬರುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಬರುತ್ತೆ ಅನ್ಸುತ್ತೆ. ಇಲ್ಲ ಸುಮ್ಮನಿರ. ಅರಮನೆ ಹತ್ರ ಬಂದ್ವಿ. ಇದು ಅರಮನೆ ಮುಂಭಾಗ ಹೇಗ್ ಕಾಣಿಸ್ತಿದೆ ನೋಡಿ.
ಗಾಡಿಗಳು ಗೊತ್ತಿದ್ಯಾ? ಹಾ,
ಹ್ಮ್ ಹ್ಮ್
ಬಂದ್ ಮಾಡ್ಬಿಟ್ಟಾರೆ.
ದೊಡ್ಡ ಗಡಿಯಾರದ ಹತ್ರ ಬಂದ್ವಿ. ದೊಡ್ಡ ಗಡಿಯಾರ ನೋಡಿ ಹೇಗ್ ಕಾಣಿಸ್ತಿದೆ ಅಂತ. ಮಾರ್ಕೆಟ್ ಹತ್ರ, ಇಲ್ಲೇ ಹತ್ರ ಮಾರ್ಕೆಟಿಗೆ. ಸೊ ಹೋಗೋಣ ಅಂತ ಓಡ್ತಾ ಇದೀವಿ. ಹೋಲ್ಸೇಲ್ ಅಂಗಡಿಗಳಲ್ಲಿ ನೋಡಿ ಎಷ್ಟ್ ಜನ ತುಂಬಿ ತುಳುಕ್ತಾ ಇದ್ದಾರೆ ತಗೊಳಕ್ಕೆ. ಮುಂದೆ ಹೋದ್ರೆ ಇನ್ನ ಇದ್ದಾರೆ. ನಾವು ಸ್ವಲ್ಪ ಟಾಪ್ಸ್ಗಳನ್ನ ನೋಡೋಣ ಅಂತ ಬಂದಿದೀವಿ. ಕಟ್ ಮಾಡಿ ಮತ್ತೆ ಮಳೆ ಬಂದ್ಬಿಡ್ತು. ನಾವು ಜೋಳ ತಗೊಳ್ಳೋಣ ಅಂತ ಹೇಳಿ ಒಂದೇ ಒಂದು ತಗೊಂಡ್ವಿ. ಇಬ್ರು ಬೈಟು ಬೈಟು ಮಾಡ್ಕೊಂಡ್ವಿ. ಮೂವತ್ತು ರೂಪಾಯಿ ಒಂದು ಜೋಳ. ಅದಕ್ಕೆ ನಾವು ಯಾವಾಗಲೂ ಅಷ್ಟೇ ಒಂದರಲ್ಲೇ ಬೈಟು ಮಾಡ್ಕೊಂಡು ತಿನ್ನೋದೆ. ಮಳೆ ನಿಲ್ತು, ಸೈಡಲ್ಲಿ ನಿಂತಿದ್ದೀವಿ. ಸ್ವಲ್ಪ ಹಣ್ಣು ತಗೋಬೇಕು, ಹಣ್ಣು ರೈಟ್ ಎಷ್ಟು ಕೇಳ್ಕೊಂಡು ಸ್ವಲ್ಪ ತಿನ್ಬಿಡೋಣ, ಚಳಿಗೊತ್ಕು ಚೆನ್ನಾಗಿರುತ್ತೆ ಅಂತ ಹೇಳಿ ತಿಂತ ಒಂದು ಸೈಡಲ್ಲಿ ನಿಂತಿದ್ದೀವಿ ನಾನು ರಾಜು. ಏನ್ರಿ ರಾಜು?
ಹಲೋ, ಖಾರನೇ ಬೇಡ ಅಂದ್ಬಿಟ್ಟು ಖಾರನೇ ಹಾಕ್ಸಿಲ್ಲ ರಾಜು ಅವರು. ಒಂದು ಪ್ಲೇಟು ಮಸಾಲೆ ತಿನ್ಕೊಂಡು ನೋಡಿ, ಸಿಟಿಲಿ ಮಳೆ, ನಮ್ಮ ಹಳ್ಳಿ ಕಡೆ ಈ ಕಡೆ ಬರ್ತಾ ಬರ್ತಾ ಇಲ್ವಲ್ಲ, ಮುಂದೆ ಮಳೆನೇ ಇಲ್ಲ. ಸೊ ನಾವು ಹೀರೆಕಾಯಿ ತಗೊಂಡ್ವಿ, ಬಜ್ಜಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ. ಕಡಲೆ ಹಿಟ್ಟು ತಗೊಂಡು, ಏನು ಕಡಲೆ ಹಿಟ್ಟು ರೈಟು ಏನು ಅರ್ಧ ಕೆ ಜಿಗೆ ಅರವತ್ತು ರೂಪಾಯಿ, ಎಣ್ಣೆ ಅರ್ಧ ಲೀಟ್ರು ಎಪ್ಪತ್ತು ಎಂಬತ್ತು ರೂಪಾಯಿ ಮಾಡೋರೆ. ಬರ್ತಾ ಬರ್ತಾ ನಿಜವಾಗ್ಲೂ ಮುಂದೆ ಜೀವನ ಸಾಗ್ಸೋದು ಹೆಂಗಪ್ಪ ಅಂತ ಅನ್ನಿಸ್ಬಿಟ್ಟೈತೆ ನಿಜವಾಗ್ಲೂ. ಎಲ್ಲ ರೇಟು ದುಬಾರಿನೇ, ಏನು ಮಾಡೋಕ್ಕಾಗಲ್ಲ. ಹೊಟ್ಟೆ ಪಾಡು ನಡೆಸ್ಬೇಕು ಅಂದರೆ, ತಿನ್ಬೇಕು ಅಂದರೆ ಖರ್ಚು ಮಾಡಲೇಬೇಕು. ಸೊ ಇವಾಗ ಈ ಕಡೆ ಅಲ್ಲಿ ಮೈಸೂರಲ್ಲಿ ಬರ್ತಾನೆ ಇತ್ತು, ಅದಕ್ಕೋಸ್ಕರ ಅಲ್ಲೇ ನಿಂತ್ಕೊಂಡ್ರೆ ಇನ್ನೂ ಜೋರು ಬರುತ್ತೆ ಅಂತ ಹೇಳಿ ಬಂದ್ಬಿಟ್ವಿ. ಸೊ ಹೆಂಗೋ ಸದ್ಯದಲ್ಲಿ ಮಳೆ ಇಲ್ಲ. ಇವಾಗ ಮನೆ ಕಡೆ ಹೋಗ್ತೀವಿ ನಾನು ರಾಜು. ಬಜ್ಜಿಗೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ, ಹೀರೆಕಾಯಿ ಎಲ್ಲ, ಈರುಳ್ಳಿ ಎಲ್ಲ. ಈರುಳ್ಳಿ ಬಜ್ಜಿ ಬೇರೆ ಮತ್ತು ಹೀರೆಕಾಯಿ ಬಜ್ಜಿ ಬೇರೆ ಕಟ್ ಮಾಡಿ ಇಟ್ಟಿದ್ದೆ. ನಮ್ಮಮ್ಮ ಅದನ್ನು ಬೇಯಿಸ್ತಿದ್ದಾರೆ, ತಗೊಬಂದು ಕೊಟ್ಟರು. ಇಲ್ಲೇ ಆಚೆ ನಾನು, ನನ್ನ ಮಗಳು, ರಾಜು ಎಲ್ಲ ಕೂತ್ಕೊಂಡು ಮಾಡೋಣ ಅಂತ ಕೂತಿದ್ದೀವಿ. ನನಗೆ ಸ್ವಲ್ಪ ಯಾಕೋ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಅವರೇ ಬಿಡ್ತಿದ್ದಾರೆ. ನಾವಿವಾಗ ನೋಡಿ ತಿಂತ ಕೂತಿದ್ದೀವಿ ಮೂರು ಜನನು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.